ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾ ರಂಗವನ್ನು ನಾಲ್ಕನೇ ಅಂಗವನ್ನಾಗಿ ಹೇಳಲಾಗುತ್ತಿದೆ. ಆದರೆ ನಿಜವಾಗಿಯೂ ಕೂಡ ನಾಲ್ಕನೇ ಆಧಾರ ಸ್ತಂಭ ನಾವಲ್ಲ, ನಾವು ಹೆಸರಿಗೆ ಮಾತ್ರ ಬಳಸಿಕೊಳ್ಳಲಾಗುತ್ತಿದೆ. ಹೀಗೆಂದು ಬೀದರ್ನ ಹಿರಿಯ ಪತ್ರಕರ್ತ, ಪತ್ರಿಕಾ ಅಕಾಡೆಮಿಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ, ಉತ್ತರ ಕರ್ನಾಟಕ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿರುವ ಶಿವಶರಣಪ್ಪ ವಾಲಿ ಅವರು ನುಡಿದರು. ಅವರು ಇಂದು ಬೀದರ್ ನಗರದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಏರ್ಪಡಿಸಿದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು. ಪತ್ರಕರ್ತರು ಈಗ ಕೆಟ್ಟು ಹೋಗುತ್ತಿದ್ದಾರೆ. ನಾವು ನಿಜವಾದಂತಹ ಸರಿದಾರಿಯಲ್ಲಿ ಸಾಗಬೇಕಾದರೆ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ತೋರಿಸತಕ್ಕಂತಹ ಉತ್ತಮ ಪವಿತ್ರ ಕಾರ್ಯ, ತಮ್ಮನ್ನು ತಾವು ಆತ್ಮಾವಲೋಕನ ಮತ್ತು ಉತ್ತಮವಾದ ರೀತಿಯಲ್ಲಿ ಸಮಾಜಕ್ಕೆ ನಾವು ನೀಡಬೇಕಾದಂತಹ ಒಳ್ಳೆಯ ಕಾರ್ಯ, ಒಳ್ಳೆಯ ಮಾರ್ಗದರ್ಶನ. ನಾವು ಮೂರು ಅಂಗಗಳ ವಿರುದ್ಧ ತಪ್ಪು ಮಾಡಿದಾಗ ಎತ್ತಿ ತೋರಿಸುವ ಧೈರ್ಯದಿಂದ ನಾವು ಪತ್ರಿಕೆ ಮುಖಾಂತರ, ತಮ್ಮ ಲೇಖನಿ ಮುಖಾಂತರ ಜನರಿಗೆ ಎಚ್ಚೆತ್ತುಕೊಳ್ಳುವಂತೆ ಮಾಡುವುದು ಆದ್ಯ ಕರ್ತವ್ಯವಾಗಿದೆ ಎಂದು ಶಿವಶರಣಪ್ಪ ವಾಲಿಯವರು ಹೇಳಿದರು. ಬಿ.ಕೆ ಪ್ರತಿಮಾ ಬಹೆನ್ಜಿ ಅವರು ವೇದಿಕೆ ಮೇಲೆ ಉಪಸ್ಥಿತರಿದ್ದು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬಿ.ಕೆ ಪ್ರಭಾಕರ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಬಿ.ಕೆ ಸುನಂದ ಬಹೆನ್ಜಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿ ವಂದಿಸಿದರು.
ಒಂದು ಸಲ ಶುದ್ಧರಾದರೆ ಸಾಕು, ಇಡೀ ಜಗತ್ತು ಶುದ್ಧ ಆಗ್ತದೆ. ನಾನು ಯಾವಾಗ ಹೇಳ್ತಾ ಇದ್ದಾಗ ಹೇಳ್ತೀನಿ, ನಮ್ಮ ಪತ್ರಕರ್ತರಿಗೆ ನಾಲ್ಕನೇ ಸ್ತಂಭ ಅಂಥೇಳಿ ಸರ್ಕಾರದಿಂದ ರಾಜಕೀಯ ಜನರವರಿಗೆ ಎಲ್ಲ ಹೇಳ್ತಾರೆ. ಅದು ಭ್ರಮೆಯನ್ನು ತಲೆಗೆ ಇಟ್ಟಿರ್ತಾರೆ. ಆ ಭ್ರಮೆಯನ್ನು ತಲೆಗೆ ಇಟ್ಕೊಳ್ಬೇಕು. ನಾವು ನಾಲ್ಕನೇ ಸ್ತಂಭ ಅಲ್ಲ. ಏನು ಹೊಸ ಮಾತು ಹೇಳ್ತೀರಿ? ನಾವು ಸುರರು ನಮ್ಮನ್ನ ನಾಲ್ಕನೇ ಸ್ತಂಭ ನಿಮಗೆ ಹುಚ್ಚು ಮಾಡ್ಲಿಕ್ಕೆ ಹೇಳ್ತಾರೆ, ನೀವು ಸಂತೋಷ ಪಡಿಸ್ಲಿಕ್ಕೆ ಹೇಳ್ತಾರೆ. ಅವ್ರು ಹುಳುಕು ಹೊರಗೆ ಬರಬಾರ್ದು, ಈ ರೀತಿಯಿಂದ ನಿಮ್ಗೆ ಶಾಬಾಷ್ ಹೇಳ್ತಾರೆ. ನಮಗೆ ಯಾವುದೇ ರೀತಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇರ್ತಕ್ಕಂಥ ಸ್ಥಾನಮಾನ ನಮ್ಮ ಪತ್ರಿಕಾ ರಂಗಕ್ಕಿಲ್ಲ. ಯಾವುದೇ ರೀತಿ ಅವ್ರಿಗೆ ಮೂರು ಅಂಗಗಳಿಗೆ ಇದೇ ಆಗಿಲ್ಲ ಅಂದ್ರೆ ನಮಗೇನಿದೆ? ಸಾಮಾನ್ಯ ಒಬ್ಬ ನಾಗರಿಕ, ಒಬ್ಬ ಕೂಲಿ ಮಾಡ್ಕೊಂಡು ಹಿಡ್ಕೊಂಡು ರಾಜಂದ್ರೆ ಇದ್ದವನಿಗೆ ಏನು ಅಧಿಕಾರ ಇದೆ? ಮಾತಾಡೋದು, ಅವನು ವಿಚಾರವನ್ನು ವ್ಯಕ್ತಪಡಿಸೋದು ಅಷ್ಟೇ ಸ್ವಾತಂತ್ರ್ಯ ನಮಗಿದೆ. ಒಬ್ಬ ನಾಗರಿಕನಿಗೆ ಇರ್ತಕ್ಕಂಥ ಸ್ವಾತಂತ್ರ್ಯಕ್ಕಿಂತ ಹೆಚ್ಚಿನ ಸ್ವಾತಂತ್ರ್ಯ ನಮಗಿಲ್ಲ. ನಮ್ಮಲ್ಲಿ ಪೇಪರ್ ಇದೆ, ಮೀಡಿಯಾ ಇದೆ, ನಾವು ಸಾವಿರಾರು ಜನರಿಗೆ ಹೇಳ್ತೀವಿ.
ಆದರೆ ನಮಗೆ ವಿಶೇಷ ಅಂಗ ನಾಲ್ಕನೇ ಅಂಗ ಅಂತೇನು ಹೇಳ್ತಾರೆ, ನಾವು ನಾಲ್ಕನೇ ಅಂಗ ಅಲ್ಲ. ಆದರೆ ಇವರೆಲ್ಲರೂ ಅಧಿಕಾರಿಗಳು ಬಂದವರು, ರಾಜಕೀಯ ಜನರು ಯಾಕೆ ಹೇಳ್ತಾರೆ, ರಾಜಕೀಯ ಜನರು ಹೊರಗೆ ಬರಬಾರ್ದು ಅನ್ನೋದಕ್ಕೆ ನಮ್ಮ ಶಾಬಾಸ್ ಅಂತ ಕೇಳ್ತಾರೆ. ನೌಕರಿ ಮಾಡಿಸ್ತಾನ, ಅವ್ರು ಏನು ಕೆಟ್ಟದ್ದು ನಾವು ಬರಿಬೇಡ್ದು, ನಾವು ಅದೇ ಮಾಡ್ತಾ ಇರ್ತೀವಿ. ಮತ್ತೊಂದು, ಇವತ್ತ ಬಾಬನ ಮನೆಯಲ್ಲಿ ಕೂತು ಒಂದು ಮಾತು ನೆನ್ಪಿಡ್ಬೇಕು, ನಾವು ಸಹಿತ ಕೆಡ್ತಾ ನಡ್ತಿರ್ತೀವಿ, ಇದರಲ್ಲಿ ಏನು ಮುಚ್ಚುಮರೆ ಇಲ್ಲ, ಇದು ಏನೂ ಇಲ್ಲ. ಹೆಂಗೆ ರಾಜಕೀಯ ಜನರು ಕೆಟ್ಟಾರೋ ಅದೇ ರೀತಿ ನಾವು ಕೆಡ್ತಾ ಹೋಗ್ತೀವಿ. ಆದರೆ ನಮ್ಮಲ್ಲಿ ಒಂದು ಶಕ್ತಿ ಇದೆ, ನಾವು ಅದನ್ನು ಪವಿತ್ರ ಕಾಪಾಡಿಕೊಂಡು ನಾವು ಮೂರು ಅಂಗಗಳು, ಶಾಸಕಾಂಗ, ರಾಜ್ಯಾಂಗ, ನ್ಯಾಯಾಂಗ, ಇವ್ರು ಏನು ತಪ್ಪು ಮಾಡ್ತಾವ, ಈ ಮೂರು ಪಿಲ್ಲರ್ ಏನು ತಪ್ಪು ಮಾಡ್ತಾರ, ಅವ್ರು ಕೆಳಗೆ ಬೀಳಂತ ಇರ್ತಕ್ಕಂಥ ಪಿಲ್ಲರ್ ನಾವಿದ್ದು ಅವರೊಬ್ಬ ಆಧಾರ ಸ್ತಂಭ. ಒಳ್ಳೇದು ಮಾಡಿದ್ರೆ ಶಾಬಾಸ್ ಅನ್ಬೇಕು, ಕೆಟ್ಟದ್ದು ಮಾಡಿದ್ರೆ ಖಂಡಿಸ್ಬೇಕು ಅಂತ ಸಾಮರ್ಥ್ಯನ ಪತ್ರಕರ್ತೆ ಪಟ್ಟಿದ್ದಿದೆ. ಇಂಥ ಮಹತ್ವದ ಕಾರ್ಯವನ್ನು ತಮ್ಮ ಕೈಯಲ್ಲಿದೆ. ನೀವು ಸಾವಿರಾರು ಜನರಲ್ಲಿ ಎಲ್ಲಾದರೂ ಕರೆದು ಸನ್ಮಾನ ಮಾಡ್ಬೋದು, ಆದರೆ ಬಾಬಾನಂತ ಮನೆಯಲ್ಲಿ ನಿಮಗೆ ಒಂದು ಪುಷ್ಪಗುಚ್ಛನ್ನು ಕೊಟ್ಟು ಸತ್ಕಾರ ಮಾಡಿದ್ರೆ ನೀವು ಧನ್ಯರು ಅಂತ ನಾನು ನೀವು ಧನ್ಯರು. ಯಾಕಂದ್ರೆ ಹೊರಗಡೆ ಬೇಕಾದಷ್ಟು ಕೊಡ್ಬೋದು, ಆದರೆ ಇಲ್ಲಿ ಏನೇ ಕೊಡಲಿ ಅದು ಬಹಳ ಪವಿತ್ರವಾದಂಥದ್ದು. ಅಂತಹ ಭಾಗ್ಯ ನಮಗೂ ನಿಮಗೂ ಸಿಕ್ಕಿದೆ. ನಾವಿಲ್ಲಿ ತರ್ಕೊಂಡು ಬಂದು ನಾವಿಲ್ಲಿ ಕೂತು ನಮ್ಮ ವಿಚಾರವನ್ನು ನಾವು ಪ್ರಕಟ ಮಾಡಬೇಕು. ಜೊತೆಗೆ ಒಂದು ಮಾತು ನೀವು ಎಲ್ಲ ನೆನಪಿಡಬೇಕು, ಜೀವನದಲ್ಲಿ ಹುಟ್ಟಿದ ಮೇಲೆ ಸಾಯುವವರೆಗೆ ಒಂದು ಸಲ ಆದರೂ ಮೌಂಟ್ ಅಬುಗೆ ಹೋಗ್ಬರ್ಬೇಕು. ತಪ್ಪಲಾರ್ದೆ. ನೀವು ಎಷ್ಟೋ ಕಡೆ ಹೋಗ್ತೀರಿ, ಬಾಂಬೆ ಹೋಗಿದ್ದೇವ್ರಿ, ಗೋವಾಕ್ಕೆ ಹೋಗಿದ್ದೇವ್ರಿ ಅಂತ ಹೇಳ್ತೀರಿ, ಬೇಡ, ಮೌಂಟ್ ಅಬುಗೆ ಒಂದು ಸಲ ಹೋಗಿ. ಬಾಬಾ ಅವರು ಬಹಳ ವರ್ಷಗಳ ಹಿಂದೆ ಒಂದು ಮಾತು ಹೇಳಿದರು, अगर इसको परिवर्तन करना है, विश्व परिवर्तन होना है, ये पत्रकार भाई अपना मुंह खोलना जरूरी है. ಇವರು ತಮ್ಮ ಲೇಖನಿ ಮೂಲಕ, ತಮ್ಮ ಬರಹದ ಮೂಲಕ, ತನ್ನ ಶಕ್ತಿಯ ಮೂಲಕ, ಶಕ್ತಿ ಅಂದರೆ ಪವಿತ್ರತೆಯ ಶಕ್ತಿ, ನಿಷ್ಪಕ್ಷಪಾತವಾದಂಥ ಶಕ್ತಿ, ಜಾತಿ ಧರ್ಮವನ್ನು ಮೀರಿದಂಥ ಶಕ್ತಿ, ರಾಜಕೀಯ ಸಂಕೋಲೆಯಿಂದ ದೂರ ಉಳಿದಂಥ ಶಕ್ತಿ, ಜಾತಿ ಜಾತಿಯಲ್ಲಿ ಭೇದ ಮಾಡಲಾರ್ದಂಥ ಶಕ್ತಿ, ಇಂಥ ಶಕ್ತಿಯನ್ನು ಒಳಗೊಂಡಂಥ ಪತ್ರಕರ್ತರು ಮುಂದೆ ಬಂದರೆ ವಿಶ್ವ ಪರಿವರ್ತನೆ ಸಾಧ್ಯವಾಗುತ್ತೆ. ಈ ವಿಶ್ವವಿದ್ಯಾಲಯದಲ್ಲಿ ಒಬ್ಬ ಕಲಿತಿದ ಹುಡುಗ ಅಂತ ಹೇಳಿ ತಮ್ಮೆದುರು ಒಂದು ಮಾತು ಹೇಳ್ಬೇಕಂತೀನಿ. ಬೈಜಿಯವರು ಅಹಮದಾಬಾದ್ ಬಡೋದಾದಿಂದ ಇಲ್ಲಿ ಬಂದರು. ಎಲ್ಲಿ ಗುಜರಾತು, ಎಲ್ಲಿ ಕರ್ನಾಟಕ, ಅಲ್ಲಿಂದ ಇಲ್ಲಿಗೆ ಬಂದರು. ಊರು ಗೊತ್ತಿಲ್ಲ, ಇಲ್ಲಿ ಯಾರು ಬೇಕಾದವ್ರು ಗೊತ್ತಿಲ್ಲ, ಅವ್ರಿಗೆ ಇಲ್ಲಿನ ಭಾಷೆನೂ ಗೊತ್ತಿರಲಿಲ್ಲ. ಮೊದಲು ಬಂದಾಗ ಬಂದರು, ಕೂಡ್ಲಿಕ್ಕೆ ಜಾಗ ಇಲ್ಲ, ಯಾರ ಕರೆಯೋರು, ಯಾಕಂದ್ರೆ ಇಲ್ಲಿ ಪರಂಪರೆ ಇಲ್ಲ. ಮಠದ ಹೆಂಗೆ ಯಾವುದೇ ಒಂದು ಮಠ ಬಂದರೆ ಅಲ್ಲಿ ಒಂದು 5 ಜನರ ಅವ್ರು ಶಿಷ್ಯರು ಸಿಗ್ತಾರೆ. ಆದರೆ ಇಲ್ಲಿ ಬಂದಾಗ ಇಲ್ಲಿ ಶಿಷ್ಯ ಪರಂಪರೆಯೇ ಇಲ್ಲ, ಎಲ್ಲರೂ ಬಾಬನ ಮಕ್ಕಳು. ಇಲ್ಲಿ ಬೈಂಜಿಯವರು ಬಂದಾಗ ಕೂಡ್ಲಿಕ್ಕೆ ಜಾಗ ಇಲ್ಲ, ಕರೀಲಿಕ್ಕೆ ಜನರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಬಂದ ಮೇಲೆ ಇವತ್ತಿಗೆ ಭವ್ಯ ನಮಗೆ ಕಟ್ಟಡ ಕಾಣಿಸ್ತಾ ಇದೆ. ಮೊದಲಿನದು ಅಲ್ಲ. ಬೈಂಜಿಯವರು ಕೇವಲ 2 ರೂಮ್ ಇರ್ತಕ್ಕಂಥ ಒಂದು ಮನೆಯಲ್ಲಿ ಬಾಡಿಗೆಯಿಂದ ಬಂದರು. ಅಲ್ಲಿ ಬಂದಾಗ ಇನ್ನು ಪರಿಸ್ಥಿತಿ ಹೆಂಗೆ, ಬಾಡಿಗೆ ಇದ್ರೂ ಈಗ ದೊಡ್ಡ ದೊಡ್ಡ ಕೋಟ್ಯಾಧೀಶರು ಇದ್ದಾರೆ, ಹಣ ಹೆಚ್ಚಾಗಿ ಯಾಕೆ ಬಿಲ್ಡಿಂಗ್ದಾಗ ಹಾಕಿ ಬಾಡಿಗೆ ಮನೆಗೆ ಇರ್ತಾರೆ. ಆ ರೀತಿಯಿಂದ ಅಲ್ಲ, ಅಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಅನಿಸ್ತದ, ಅಡುಗೆ ಮಾಡಲಿಕ್ಕೆ ಒಂದು 3 ಭೋಗಗಳು ಇದ್ದಿಲ್ಲ. ನಾವು ಯಾರಾದರೂ ಹೋದಾಗ ಇನ್ನು ಬ್ಯಾಳಿ ಮಾಡಿದ್ದು ಬೊಗಣಿದಾಗ ಇವ್ರಿಗೆ ಚಹಾ ಹಾಲು ಕೊಟ್ಟರೆ ಖಾರ ಬರ್ತದೆ ಅಂತ ಹೇಳಿ ಅನ್ನ ಮಾಡಿದ ಬೊಗಣಿದಾಗ ಚಹಾ ಮಾಡಿ ಕೊಡ್ತಿದ್ರು, ಮತ್ತು ಅದನ್ನು ತೊಳೆದು ಅದ್ರಾಗ ಅನ್ನ ಮಾಡಿಕೊಡ್ತಿದ್ರು. ಬ್ಯಾಳಿ ಮಾಡಿದ ಬೊಗಣಿ ಒಂದು ಬೇರೆ ಹಾಗೆ ಇಡ್ತಿದ್ರು. ಅಂದರೆ ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಬರೇ ಬಾಬನ ಮೇಲೆ ಒಂದು ಆಸೆ ಇಟ್ಟು ನಾನು ಧರ್ಮದ ಕೆಲಸಕ್ಕೆ ಬಂದೀನಿ, ಆ ಕೆಲಸ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಒಂದು ಗಂಭೀರವಾದಂಥ ಧೋರಣೆಯನ್ನು ಇಟ್ಕೊಂಡು ಬಂದರು. ಇವತ್ತಿನ ದಿವಸ ಆಶ್ಚರ್ಯ ನಮಗೆ. ಇದು ಕಟ್ಟಡ ಆಯಿತು, ಕಟ್ಟಡ ಆಗಿ ದೊಡ್ಡ ಮಾತಲ್ಲ, ನಮ್ಮಂಥವ್ರು ಎಲ್ಲರೂ ಸಹಕಾರ ಮಾಡ್ತೀರಿ, ಆಗಬಹುದು. ಆದರೆ ಸುಮಾರು ಬೆಳಿಗ್ಗೆ ಇವಾಗ ಬಯಕೆ ಅಂತವರು 40 ಜನರು ಬಯಕೆಯವರು ತಯಾರು ಮಾಡ್ತಾರೆ. ಸಾಮಾನ್ಯ ಬರ್ತಾರೆ, ಅವರೆಲ್ಲರ ಪ್ರಶ್ನೆ ಇಡ್ತಾರೆ, ಯಾವ ರೀತಿ ಮಾಡಬೇಕು, ಇಲ್ಲಿ ಕೂಡ್ಲಿ ಜಾಗ ಇಲ್ಲ. ಪ್ರತಿಯೊಬ್ಬರು ತನ್ನ ಇಚ್ಛಾದಿಂದ ಏನು ಕೊಡ್ತಾರೋ, ಯಾಕಡೆ ಕೊಡ್ತಾರೋ, ಹ್ಯಾಂಗೆ ಕೊಡ್ತಾರೋ ಅದು ಕೊಡ್ತಾರೆ. ಅಂದಮೇಲೆ ಇಷ್ಟೆಲ್ಲ ಕೊಡ್ತಾರೆ, ನಿಮ್ಗೆ ಏನು ಗಮನ ಆಯ್ತದೆ, ಏನು ನಡೆಯಲ್ಲ, ಲೆಕ್ಕ ಇಟ್ಟು ಮಾಡಿದ್ರೆ ಎಷ್ಟೋ ಗಮನ. ಎಲ್ಲ ರಾಜಕೀಯ ಪಕ್ಷದ್ದು ಅಷ್ಟು ಕೋಟಿ ತಿಂದರು, ಇಷ್ಟು ಕೋಟಿ ತಿಂದರು ಅಂತ ಬರ್ತದೆ, ಇಲ್ಲಿ ಆಗೋದಿಲ್ಲೇನು. ಆದರೆ ಪ್ರತಿ ವರ್ಷ 2 ಸಲ ಇದ್ರ ಆಡಿಟ್ ಆಗ್ತದೆ ಸೆಂಟ್ರಲ್ಲಿ. ಇವರು ರಸೀದ್ ಹರಿದು ಬೋಗಸ್ ಕಾಲಿಗೆ ಇಡೋದಕ್ಕಿಂತಲೂ ಪ್ರತಿಯೊಂದು ಪೈಸಾ ಲೆಕ್ಕ ಇರ್ತದೆ. ಇವತ್ತಿನ ದಿವಸ ನೀವು ಕೇಕ್ ತಿನ್ರಿ, ಕೇಕ್ ಹೊರಗಿನ ಖರೀದಿ ತಂದಿದ್ದಲ್ಲ, ಇವರು ಮಹೇಂಜಿಯವರು ತಮ್ಮ ಹತ್ತಿರ ತಯಾರು ಮಾಡ್ತಾರೆ. ಇಲ್ಲಿ ಪ್ರತಿಯೊಂದು ವಸ್ತು ತಮ್ಮ ಕೈಯಿಂದೇ ಮಾಡ್ತಾರೆ, ಪಾವಿತ್ರ್ಯತೆಯಿಂದ ಮಾಡ್ತಾರೆ. ಇಲ್ಲಿ ತಿನ್ಲಿಕ್ಕೆ ಅಂತ ಕೊಡೋದಿಲ್ಲ, ಪ್ರಸಾದ ಅಂತ ಕೊಡ್ತಾರೆ. ಇಲ್ಲಿ ಊಟ ಕೊಟ್ಟರು ಹೋಟೆಲ್ ತಂದು ಪತ್ರಕರ್ತರಿಗೆ ಕೊಡೋದಿಲ್ಲ. ನೀವು ಎಂಥ ಮಿನಿಸ್ಟರ್ ಬಳಿ ಹೋದ್ರು ಹೋಟೆಲ್ ಯಾರು ಕೊಟ್ಟು ಇಂಡ ಹೊಡಿನೇ ಬರ್ತದೆ. ಇಲ್ಲಿ ಏನೇ ಕೊಟ್ಟರು ಬಾಬಾ ಅವ್ರ ಮನೆಯಲ್ಲಿ ತಯಾರಾಗಿದ್ದು ಬಹೆಂಜಿಯವರು ತಯಾರು ಮಾಡಿದ್ದು, ಇಲ್ಲಿ ಬಾಬನ ಮಕ್ಕಳು ತಯಾರು ಮಾಡಿದ್ದು ಆಹಾರ ಸಿಗ್ತದೆ. ಪಾವಿತ್ರ್ಯ.
ಪರಮಾತ್ಮನ ಶಕ್ತಿಯನ್ನು ಪಡೆದು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದೆ. ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಿಸ್ಟರ್ ಆರ್ಗನೈಸೇಷನ್, ಸಿಸ್ಟರ್ ಒಂದು ಸೊಸೈಟಿ ಸಂಘಟನೆ ಅಂತ ಹೇಳ್ತೀವಿ, Rajayoga Education and Research Foundation. ಅದರ ಅಂತರ್ಗತವಾಗಿ ಒಟ್ಟು 20 ವಿಭಾಗಗಳಲ್ಲಿ ನಮ್ಮ ಸಂಸ್ಥೆ ಕಾರ್ಯವನ್ನು ಮಾಡ್ತಾ ಇದೆ. ಅದರಲ್ಲಿ ಮೆಡಿಕಲ್ ವಿಂಗ್ ಇರ್ಬೋದು, ಸೋಷಲ್ ಸರ್ವಿಸ್ ವಿಂಗ್ ಇರ್ಬೋದು, ವುಮೆನ್ಸ್ ವಿಂಗ್ ಇರ್ಬೋದು, ಚಿಲ್ಡ್ರನ್ಸ್ ಅಂತ ಇದೆ, ಜೂರಿಸ್ಟ್ ವಿಂಗ್ ಅಂತ ಇದೆ, ಹಾಗೆ ಮೀಡಿಯಾ ವಿಂಗ್ ಅಂತೂ ಇದೆ. ಮಾಧ್ಯಮ ವರ್ಗದವರಿಗೋಸ್ಕರನೇ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನಗಳು ನಮ್ಮ ಅಂತಾರಾಷ್ಟ್ರೀಯ ಮುಖ್ಯ ಕೇಂದ್ರ ಮೌಂಟ್ ಅಬುನಲ್ಲಿ ನಡೀತಾನೆ ಇರ್ತವೆ. ಈ ಮಾಧ್ಯಮ ವರ್ಗ ಅನ್ನೋದು ಅದು ಪತ್ರಿಕಾ ಮಾಧ್ಯಮ ಇರ್ಬೋದು, TV ಮಾಧ್ಯಮ ಇರ್ಬೋದು, ತಂತ್ರಜ್ಞಾನ ಮಾಧ್ಯಮದಿಂದ ಇಡೀ ಜನಮನದಲ್ಲಿ ಇಡೀ ವಿಶ್ವದ, ರಾಜ್ಯದ, ರಾಷ್ಟ್ರದ ಎಲ್ಲ ಸಮಾಚಾರವನ್ನು ತಲುಪಿಸುವಲ್ಲಿ ಮಾಧ್ಯಮ ವರ್ಗದ ಸಹೋದರರ ಪಾತ್ರ ಬಹಳ ವಿಶೇಷವಾಗಿದ್ದಿದೆ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲೂ ಕೂಡ ಬಹಳ ಶ್ರಮಪಟ್ಟು ಸಮರ್ಪಣಾ ಭಾವದಿಂದ ಇಲ್ಲಿ ಮಾಧ್ಯಮ ಒಂದು ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡುವಂತಹ ಸಹೋದರ ಸಹೋದರಿಗೆ ಪ್ರತಿ ವರ್ಷ ಈಶ್ವರಿ ವಿಶ್ವವಿದ್ಯಾಲಯ ಸನ್ಮಾನ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತದೆ.
ಪೂಜಿಸುತ್ತ ಮಂಗಳಾರತಿಗಳನ್ನು ತೊಳಗಿ ಬೆಳಗುತ್ತಲೇ ನೋಡಯ್ಯ ಅಯ್ಯ, ಬೆಳಗುತ್ತಲೇ ನೋಡಯ್ಯ. ಕಂಗಳ ನೋಟ ಕರುಣಿತ ಭಾವ ಹಿಂಗದ ಮೋಹ ತೆರೆಯಿಲ್ಲದಿದ್ದೆ ನೋಡಯ್ಯ, ಬೆಳಗುತ್ತಲಿದ್ದೆ ನೋಡಯ್ಯ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಗೆ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ, ನಿಮ್ಮ ನಗಲದ ಪೂಜೆ ಅನುವಾಯಿತನಗೆ, ಅನುವಾಯಿತನಗೆ, ಬೆಳಗುತ್ತಲಿದ್ದೆ ನೋಡಯ್ಯ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.